ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಸಾಯಿಬಾಬಾರವರ ವ್ರತ ಕಥೆಗಳನ್ನು ತಿಳಿದುಕೊಳ್ಳೋಣ. ಸಂತಾನ ಭಾಗ್ಯ ಕರುಣಿಸಿದ ಬಾಬಾ. ರಾಜೀವ, ತಾರಾ ಎಂಬ ದಂಪತಿಗಳಿಬ್ಬರು ಮದುವೆಯಾಗಿ ಹತ್ತು ವರ್ಷಗಳು ಕಳೆದರೂ ಸಹ ಮಕ್ಕಳಾಗಿರಲ್ಲ ಅವ್ರಿಗೆ. ಅವರು ಅದಕ್ಕಾಗಿ ನಾನಾ ದೇವರುಗಳಿಗೆ ಹರಕೆ ಹೊತ್ತಿರ್ತಾರೆ. ನುರಿತ ವೈದ್ಯರುಗಳನ್ನು ಸಂಪರ್ಕಿಸಿ ಪರೀಕ್ಷೆ ಮಾಡಿಸ್ಕೊಂಡಿರ್ತಾರೆ. ಆದರೂ ಸಹ ಅವರಿಗೆ ಮಕ್ಕಳಾಗಿರಲ್ಲ. ಸುತ್ತಮುತ್ತಲಿನ ಜನ ತಾರಾಳನ್ನು ಬಂಜೆ ಅಂತ ಕರೀತಾ ಇರ್ತಾರೆ. ಮಕ್ಕಳನ್ನು ಅವಳ ಕೈಗೆ ಕೊಡ್ತಿರಲ್ಲ, ಅರಸಿನ ಕುಂಕುಮಕ್ಕೆ ಕರೀತಾ ಇರಲ್ಲ. ಈ ಅವಮಾನವನ್ನು ಸಹಿಸಲಾರದೆ ಅವರು ಇದ್ದ ಊರನ್ನೇ ಬಿಡಬೇಕಾಗತ್ತೆ. ಆದರೂ ಬಂಜೆ ಎಂಬ ಪಟ್ಟ ತಾರಾಳನ್ನು ಬಿಡಲಿಲ್ಲ. ಒಂದು ದಿನ ದಂಪತಿಗಳಿಬ್ಬರು ದಾರಿಯಲ್ಲಿ ಹೋಗ್ತಿರುವಾಗ ಒಂದು ಮನೆಯಲ್ಲಿ ಸಿಹಿಯನ್ನು ಹಂಚುತ್ತಿದ್ರು. ದಂಪತಿಗಳು ಅಲ್ಲಿಗೆ ಹೋಗಿ ಅವರಿಂದ ಸಿಹಿಯನ್ನು ಪಡೆದು, ಇಂದು ಏನು ವಿಶೇಷ, ಏಕೆ ಸಿಹಿಯನ್ನು ಹಂಚುತ್ತಿರುವಿರಿ ಎಂದು ಕೇಳ್ತಾರೆ. ಆ ಮನೆಯವರು ಹೇಳ್ತಾರೆ, ಇಂದು ಗುರುವಾರ, ನಾವು ಸಾಯಿ ವ್ರತವನ್ನು ಒಂಬತ್ತು ಗುರುವಾರಗಳಿಂದ ಆಚರಿಸಿ ಇಂದು ಉದ್ಯಾಪನೆಯನ್ನು ಮಾಡಿ ಅನ್ನದಾನ, ಪುಸ್ತಕದಾನ, ಸಿಹಿಯನ್ನು ಹಂಚುತ್ತಿದ್ದೇವೆ. ನಮಗೆ ಬಂದಿದ್ದ ದೊಡ್ಡ ಕಷ್ಟವೊಂದು ಈ ವ್ರತ ಮಾಡಿದ್ದರಿಂದ ನಿವಾರಣೆಯಾಗಿದೆ. ಈ ವ್ರತವನ್ನು ಯಾರು ಬೇಕಾದರೂ ಮಾಡಬಹುದು. ಮಕ್ಕಳಿಲ್ಲದವರಿಗೆ ಮಕ್ಕಳಾಗತ್ತೆ, ದರಿದ್ರರಿಗೆ ಧನಲಾಭ ಆಗತ್ತೆ, ವಿದ್ಯಾಕಾಂಕ್ಷಿಗಳಿಗೆ ವಿದ್ಯೆ ಬರುತ್ತೆ. ಹೀಗೆ ಯಾರಿಗೆ ಏನು ಬೇಕೋ ಅದನ್ನು ಸಾಯಿನಾಥ ಕರುಣಿಸ್ತಾನೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಈ ದಂಪತಿಗಳಿಬ್ರಿಗೂ ತಮ್ಮ ಮನೆಗೆ ಹೋಗಿ ಅದೇ ಗುರುವಾರದಿಂದ ವ್ರತವನ್ನು ಪ್ರಾರಂಭ ಮಾಡ್ತಾರೆ. ಒಂಬತ್ತು ಗುರುವಾರಗಳ ಕಾಲ ವ್ರತವನ್ನು ಆಚರಿಸ್ತಾರೆ. ಅನ್ನದಾನ, ಪುಸ್ತಕದಾನ ಎಲ್ಲ ಮಾಡ್ತಾರೆ. ಇದಾಗಿ ಕೆಲವೇ ದಿನಗಳಲ್ಲಿ ತಾರಾ ಗರ್ಭಿಣಿಯಾಗ್ತಾಳೆ. ನವಮಾಸ ತುಂಬಲು ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆ ಮಗುವಿಗೆ ಸಾಯಿನಾಥ ಅಂತ ಹೆಸರಿಡ್ತಾರೆ. ಅವನು ತುಸು ದೊಡ್ಡವನಾಗುತ್ತಿದ್ದಂತೆ ದಂಪತಿಗಳು ಅವನನ್ನು ಕರೆದುಕೊಂಡು ಶಿರಡಿಗೆ ಹೋಗ್ಬಿಟ್ಟು ಬರ್ತಾರೆ. ಅಲ್ಲಿ ಬಾಬಾರ ದರ್ಶನವನ್ನು ಪಡೆದು ಧನ್ಯತಾ ಭಾವದಿಂದ ಊರಿಗೆ ಹಿಂತಿರುಗ್ತಾರೆ. ಸಾಯಿನಾಥನ ಲಾಲನೆ ಪಾಲನೆಯಲ್ಲಿ ತಮ್ಮ ಜೀವನವನ್ನು ಆನಂದದಿಂದ ಕಳೆಯುತ್ತಾ ಸಾಯಿಬಾಬಾನ ಭಕ್ತರಾಗ್ತಾರೆ ಎಂಬಲ್ಲಿಗೆ ಈ ಕತೆ ಮುಗಿಯುತ್ತೆ. ಇನ್ನೊಂದು ಕಥೆಯನ್ನು ನೋಡೋಣ. ಉದ್ಯೋಗವನ್ನು ಕರುಣಿಸಿದ ಬಾಬಾ. ಶ್ರೀಪತಿ ರಾಯರಿಗೆ ಒಬ್ಬನೇ ಮಗ. ಅವರು ಸಣ್ಣ ಉದ್ಯೋಗದಲ್ಲಿದ್ದರೂ ಸಹ ಹೊಟ್ಟೆ ಬಟ್ಟೆ ಕಟ್ಟಿ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿರ್ತಾರೆ. ಅವರ ಮಗ ಶ್ರೀಕಾಂತ ಪದವಿ ಪಡೆದು ಉದ್ಯೋಗಕ್ಕಾಗಿ ಅರ್ಜಿಗಳನ್ನು ಹಾಕತೊಡಗಿರ್ತಾನೆ. ಎಷ್ಟು ವರ್ಷವಾದರೂ ಸಹ ಅವನಿಗೆ ಉದ್ಯೋಗ ಸಿಕ್ಕಿರಲ್ಲ. ಶ್ರೀಪತಿ ರಾಯರು ನಿವೃತ್ತರಾಗ್ತಾರೆ. ಅವರಿಗೆ ಬರುವ ಪಿಂಚಣಿಯಲ್ಲಿ ಸಂಸಾರ ನಡೆಸುವುದು ಕಷ್ಟ ಆಗುತ್ತೆ. ಆ ಸಮಯದಲ್ಲಿ ಶ್ರೀಪತಿ ರಾಯರ ಗೆಳೆಯರೊಬ್ಬರು ಅವರ ಮನೆಗೆ ಬಂದರು.
ಶ್ರೀಪತಿ ರಾಯರು ಅವರಲ್ಲಿ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ಅವರು, ಯೋಚನೆ ಮಾಡಬೇಡ ಶ್ರೀಪತಿ, ನೀನು ನಿನ್ನ ಮಗನ ಕೈಯಲ್ಲಿ ಸಾಯಿ ವ್ರತವನ್ನು ಮಾಡಿಸು, ಅದರಿಂದ ಅವನಿಗೆ ಬೇಗ ಉದ್ಯೋಗ ಸಿಗುತ್ತದೆ ಅಂತ ಹೇಳ್ತಾರೆ. ಶ್ರೀಪತಿ ರಾಯರು ಗುರುವಾರ ಬರುತ್ತಿದ್ದಂತೆ ಮಗನ ಕೈಯಿಂದ ಸಾಯಿ ವ್ರತವನ್ನು ಮಾಡಿಸ್ತಾರೆ. ಒಂಬತ್ತು ಗುರುವಾರ ಆಗುತ್ತಿದ್ದಂತೆ ಉದ್ಯಾಪನೆ ಮಾಡ್ತಾರೆ, ಅನ್ನದಾನ ಮಾಡಿಸಿ ಪುಸ್ತಕಗಳ ದಾನವನ್ನು ಮಾಡಿಸ್ತಾರೆ. ಸಾಯಿಬಾಬನ ಕೃಪೆಯಿಂದ ಕೆಲವೇ ದಿನಗಳಲ್ಲಿ ಅವರ ಮಗನಿಗೆ ಒಳ್ಳೆಯ ಕೆಲಸ ಸಿಕ್ಕತ್ತೆ. ಮೊದಲನೇ ತಿಂಗಳ ಸಂಬಳದಲ್ಲಿ ಎಲ್ಲರೂ ಶಿರಡಿಗೆ ಹೋಗಿ ಬಾಬಾರಿಗೆ ಪೂಜೆ ಸಲ್ಲಿಸ್ತಾರೆ. ಸಾಯಿಬಾಬಾ ಅವರ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡ್ತಾರೆ ಎಂಬಲ್ಲಿಗೆ ಈ ಕತೆ ಮುಗಿಯತ್ತೆ. ಮತ್ತೊಂದು ಕತೆ, ತಾಯಿ ಮಗನಿಗೆ ಶೀಘ್ರ ನ್ಯಾಯ ಕರುಣಿಸಿದ ಬಾಬಾ. ತಂಗಿಯ ಗಂಡ ಸತ್ತು ಹೋದಾಗ ಅವಳಿಗೆ ಗಂಡನ ಮನೆಯ ಕಡೆಯಿಂದ ಸ್ವಲ್ಪ ಆಸ್ತಿ ಬಂದಿರುತ್ತೆ. ಅವಳ ಅಣ್ಣ ಅವಳನ್ನು ಅವಳ ಮಗನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಬಣ್ಣದ ಮಾತುಗಳಿಂದ ತಂಗಿಯನ್ನು ಮರುಳು ಮಾಡಿ ಅವಳ ಆಸ್ತಿಯನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ತಾನೆ. ಬಳಿಕ ಅವಳನ್ನು ಮನೆಯಿಂದ ಹೊರಹಾಕಿ ಆಸ್ತಿಯನ್ನು ತಾನೇ ಅನುಭವಿಸತೊಡಗ್ತಾನೆ. ಅವನ ತಂಗಿ ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡ್ತಾ ಮಗನನ್ನು ಓದಿಸಿ ದೊಡ್ಡವನನ್ನಾಗಿ ಮಾಡ್ತಾಳೆ. ಅವನಿಗೆ ನೌಕರಿ ಸಿಗುತ್ತೆ. ಅವಳು ಮಗನಲ್ಲಿ ತನಗಾದ ಅನ್ಯಾಯವನ್ನು ಹೇಳಿಕೊಂಡಳು. ಅವಳ ಮಗ ಮಾವನ ಮೇಲೆ ಕೇಸು ಹಾಕ್ತಾನೆ. ಅವನ ಮಾವ ಲಾಯರನ್ನು ಇಟ್ಟು ಕೇಸನ್ನು ನಡೆಸತೊಡಗ್ತಾನೆ. ಅದು ಎಷ್ಟೋ ವರ್ಷಗಳಾದರೂ ಬಗೆಹರಿಯಲಿಲ್ಲ. ತಂಗಿಗೆ ಯಾರೋ ನೀವು ಸಾಯಿ ವ್ರತವನ್ನು ಆಚರಿಸಿದ್ರೆ ಕೇಸು ನಿಮ್ಮಂತೆ ಆಗುತ್ತದೆ ಅಂತ ತಿಳಿಸ್ತಾರೆ. ಅದರಂತೆ ತಾಯಿ ಮಗ ಒಂಬತ್ತು ಗುರುವಾರಗಳ ಕಾಲ ಸಾಯಿ ವ್ರತವನ್ನು ಆಚರಿಸ್ತಾರೆ. ಒಂಬತ್ತನೇ ವಾರ ಅನ್ನದಾನ ಪುಸ್ತಕದಾನ ಮಾಡ್ತಾರೆ. ಸಾಯಿಬಾಬನ ದಯೆಯಿಂದ ಕೇಸು ಅವರಂತೆಯೇ ಆಯಿತು. ಕೈ ಬಿಟ್ಟು ಹೋಗಿದ್ದ ಆಸ್ತಿ ಮತ್ತೆ ಸಿಕ್ಕಿತು. ಅದರಿಂದ ಪುಳಕಿತರಾದ ತಾಯಿ ಮಗ ಮುಂದೆ ಬದುಕಿನುದ್ದಕ್ಕೂ ಸಾಯಿಬಾಬನ ಭಕ್ತರಾಗಿ ವರ್ಷ ವರ್ಷವೂ ಶಿರಡಿಗೆ ಹೋಗುತ್ತಾ ನೆಮ್ಮದಿಯಿಂದ ಬದುಕ್ತಾರೆ ಎಂಬಲ್ಲಿಗೆ ಈ ಕತೆ ಇಲ್ಲಿಗೆ ಮುಕ್ತಾಯವಾಗತ್ತೆ. ಮತ್ತೊಂದು ಕತೆನ ನೋಡೋಣ. ಅಪಾಯದಿಂದ ಪಾರು ಮಾಡಿದ ಸಾಯಿಬಾಬಾ. ಧರ್ಮಸ್ಥಳ ಯಾತ್ರೆ ಮುಗಿಸಿ ಹಿಂತಿರುಗುತ್ತಿದ್ದಾಗ ಚಂದ್ರನಾಥ ಎನ್ನುವವರು ಕಾರು ಮರಕ್ಕೆ ಡಿಕ್ಕಿ ಹೊಡೆಯುತ್ತೆ, ಹೊಂಡದಲ್ಲಿ ಬಿದ್ದೋಗ್ತಾರೆ. ಆಗ ಒಬ್ಬ ಮುದುಕರು ಕಾರಿನಲ್ಲಿ ಅಲ್ಲಿಗೆ ಬಂದು ಪ್ರಜ್ಞಾಹೀನರಾಗಿದ್ದ ಅವರೆಲ್ಲರನ್ನೂ ತಮ್ಮ ಕಾರಿನಲ್ಲಿ ಹಾಕಿಕೊಂಡು ಸಮೀಪದಲ್ಲಿದ್ದ ಊರಿನ ಆಸ್ಪತ್ರೆಗೆ ಸೇರಿಸ್ತಾರೆ. ಅವರಿಗೆ ಪ್ರಜ್ಞೆ ಬಂದಾಗ ಡಾಕ್ಟ್ರು, ಸಾಯಿನಾಥ ಎನ್ನುವ ವೃದ್ಧರು ನಿಮ್ಮನ್ನು ತಂದು ಇಲ್ಲಿ ಸೇರಿಸಿದ್ದರು. ಅವರ ಮುಖದಲ್ಲಿ ಸಾತ್ವಿಕ ಕಳೆ ಇತ್ತು, ನೋಡಲು ಶಿರಡಿ ಸಾಯಿಬಾಬಾರಂತೆ ಕಾಣಿಸುತ್ತಿದ್ದರು ಎಂದರು. ಚಂದ್ರನಾಥನ ಮನೆಯವರು ಸಾಯಿನಾಥನ ಭಕ್ತರು ಸಾಯಿಬಾಬನೇ ಬಂದು ನಮ್ಮನ್ನು ಕಾಪಾಡಿರಬೇಕೆಂದುಕೊಂಡು ಹುಷಾರಾದ ಮೇಲೆ ಗುರುವಾರದಂದು ಸಾಯಿ ವ್ರತವನ್ನು ಮಾಡಿದರು. ಒಂಬತ್ತು ವಾರದ ನಂತರ ಉದ್ಯಾಪನೆಯನ್ನು ಮಾಡಿ ಬ್ರಾಹ್ಮಣ ಸಂತರ್ಪಣೆ, ಪುಸ್ತಕ ದಾನ ಮಾಡಿದರು. ಅದರಿಂದ ಸಂತೃಪ್ತಿಗೊಂಡ ಸಾಯಿನಾಥ ಅವರ ಕನಸಿನಲ್ಲಿ ಬಂದು, ನೀವು ಅಪಘಾತಕ್ಕೆ ಸಿಲುಕಿದಾಗ ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸಿದವನು ನಾನೇ, ನನ್ನನ್ನು ನಂಬಿದವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ತಿಳಿಸಿ ಅಭಯ ಹಸ್ತವನ್ನು ತೋರಿಸ್ತಾರೆ ಎಂಬಲ್ಲಿಗೆ ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.